ನಮಸ್ಕಾರ, ನಾನು ನಿಮ್ಮ LAKSHMI NARYAN. ಚಿನ್ನದಲ್ಲಿ 25%ಗಿಂತ ಹೆಚ್ಚಿಗೆ ಉಳಿತಾಯ ಮಾಡಬೇಕಾ? ಹಾಗಾದರೆ ಈ ವಿಡಿಯೋ ನಿಮಗೆ. RBIನವರು ಚಿನ್ನ ಖರೀದಿ ಮಾಡೋದು ನಿಲ್ಲಿಸಿದ್ದಾರೆ. ಯಾಕೆ? ನೀವು ಎಷ್ಟೋ ವರ್ಷಗಳಿಂದ ಗೋಲ್ಡ್ ಪರ್ಚೇಸ್ ಮಾಡ್ತಾ ಬಂದಿದ್ದೀರಾ. ಯಾಕೆ? ಒಂದು ಮಕ್ಕಳ ಎಜುಕೇಷನ್ಗೆ, ಮಕ್ಕಳ ಮದುವೆಗೆ, ಇಲ್ಲ ಕಷ್ಟ ಕಾಲದಲ್ಲಿ ಹೆಲ್ಪ್ ಆಗುತ್ತೆ ಅಂತ, ಈಸಿಯಾಗಿ ಹಣದ ರೂಪದಲ್ಲಿ ಕನ್ವರ್ಟ್ ಮಾಡ್ಬೋದು ಅಂತ. ಇಂತಹ ಒಂದು ಸೇವಿಂಗ್ನ ಇನ್ನಷ್ಟು ಸೇವ್ ಮಾಡಿ ಸೇಫ್ ಮಾಡೋದು ಹೇಗೆ ಅಂತ ತಿಳ್ಕೊಳ್ಳೋಣ. ಉದಾಹರಣೆಗೆ ನಮ್ಗೆ 100 ಗ್ರಾಮ್ನಷ್ಟು ಗೋಲ್ಡ್ ಬೇಕು. ನಮ್ಮ ಅನುಕೂಲಕ್ಕೆ ತಕ್ಕಂತೆ ನಾವೇನು ಮಾಡ್ತೀವಿ, 5 ಗ್ರಾಮ್, 10 ಗ್ರಾಮ್, 15 ಗ್ರಾಮ್ ಈ ಥರ ಪರ್ಚೇಸ್ ಮಾಡ್ತಾ ಹೋಗ್ತಿರ್ತೀವಿ. ಈ ಥರ ಪರ್ಚೇಸ್ ಮಾಡಿದಾಗ ಪ್ರತಿ ಒಂದು ಟೈಮ್ ಬೈ ಮಾಡಿದಾಗ ನಾವು GST, making charge, wastage ಅಂತ 25%ಗಿಂತ ಹೆಚ್ಚಿಗೆ ಪೇ ಮಾಡ್ತಿರ್ತೀವಿ. ಇದರಿಂದ ನಮಗೆ ಹೆಚ್ಚು ಚಿನ್ನ ದುಬಾರಿ ಆಗುತ್ತೆ. ಇದನ್ನೆಲ್ಲ ತಪ್ಪಿಸ್ಕೊಳ್ಳೋದು ಹೆಂಗೆ ಅಂದರೆ, ಅದಕ್ಕೆ ಶೇರ್ ಮಾರ್ಕೆಟ್ನಲ್ಲಿ ಗೋಲ್ಡ್ ETF ಅಂತ ಇದೆ. ಗೋಲ್ಡ್ ETF ಅಂದರೆ ಗೋಲ್ಡ್ ಎಕ್ಸ್ಚೇಂಜ್ ಟ್ರೇಡೆಡ್ ಫಂಡ್ ಅಂತ. ಇದನ್ನು 1 ಗ್ರಾಮ್ನಿಂದ ನಾವು ಕೊಂಡ್ಕೊಬೋದು. 1 ಗ್ರಾಮ್, 2 ಗ್ರಾಮ್, 3 ಗ್ರಾಮ್ ಅಂತ. ನಾವು ಫಿಸಿಕಲ್ ಗೋಲ್ಡ್ ಆದರೆ 1 ಗ್ರಾಮ್, 2 ಗ್ರಾಮ್, 3 ಗ್ರಾಮ್ ಕೊಂಡ್ಕೊಂಡಾಗ ನಾವು ಪ್ರತಿ ಬಾರಿ ವೇಸ್ಟೇಜ್, ಮೇಕಿಂಗ್ ಚಾರ್ಜ್, GST ಅಂತ 25%ಗಿಂತ ಹೆಚ್ಚಿಗೆ ಪೇ ಮಾಡ್ತೀವಿ. ಅದೇ ETF ಅಲ್ಲಿ ಕೊಂಡ್ಕೊಂಡಾಗ ಇದೆಲ್ಲ ಸೇವ್ ಆಗಿ ನಮಗೆ ಹೆಚ್ಚಿಗೆ ಗೋಲ್ಡ್ ಬರುತ್ತೆ. ನಮ್ಮ ಹತ್ರ 1 ಗ್ರಾಮ್ ಗೋಲ್ಡ್ ಕೊಂಡ್ಕೊಳ್ಳೋಕ್ಕೂ ದುಡ್ಡಿಲ್ಲ. ಆಗ ಅದಕ್ಕೆ ಒಂದು ಆಪ್ಷನ್ ಇದೆ, ಗೋಲ್ಡ್ ಬೀಸ್ ಅಂತ. ಇದರಲ್ಲಿ 1 ಮಿಲಿಗ್ರಾಮ್ಗಿಂತ ಹೆಚ್ಚಿಗೆ ಗೋಲ್ಡು ಬೈ ಮಾಡ್ಬೋದು. ಇದರಲ್ಲೂ ಗೋಲ್ಡ್ ETF ಮತ್ತು ಗೋಲ್ಡ್ ಬೀಸ್ ಎರಡರಲ್ಲೂ ಈಸಿಯಾಗಿ ಕ್ಯಾಶ್ ರೂಪದಲ್ಲಿ ಕನ್ವರ್ಟ್ ಮಾಡ್ಬೋದು ಮತ್ತು ಸೇಫ್ ಆಗಿರುತ್ತೆ. ಫಿಸಿಕಲ್ ಗೋಲ್ಡ್ ಆದರೆ ನಾವು ಸೇಫ್ ಮಾಡೋದು ಕಷ್ಟ. ಅದೇ ನಾವು ಗೋಲ್ಡ್ ETF, gold ಬೀಸ್ ಆದರೆ ಸೇಫ್ ಮಾಡೋದು ತುಂಬ ಈಸಿ. ನಾವು ಗೋಲ್ಡ್ ರಿಟರ್ನ್ ನೋಡೋದಾದರೆ 1950ರಲ್ಲಿ 10 ಗ್ರಾಮ್ ಚಿನ್ನದ ಬೆಲೆ 98 ರೂಪಾಯಿ ಇತ್ತು. ಅದೇ 2025ರಲ್ಲಿ ಈಗ ಗೋಲ್ಡ್ ಬೆಲೆ 1 ಲಕ್ಷ ಗಡಿ ದಾಟಿದೆ. ಅಂದರೆ 1000 ಪಟ್ಟು ಹೆಚ್ಚಾಗಿದೆ. ಇವತ್ತಿನ ಪರಿಸ್ಥಿತಿಯಲ್ಲಿ 1 ಗ್ರಾಮ್ ಗೋಲ್ಡ್ ಬೆಲೆ 10,000 ರೂಪಾಯಿ. ಈ 1 ಗ್ರಾಮ್ನ ಸೇವ್ ಮಾಡಿ ಸೇಫ್ ಮಾಡೋದು ತುಂಬ ಕಷ್ಟ ಆಗಿದೆ. ಅದರಿಂದ ನಾವು ಗೋಲ್ಡ್ ETF ಮತ್ತು ಗೋಲ್ಡ್ ಬೀಸಲ್ಲಾದರೆ ಈಸಿಯಾಗಿ ಸೇಫ್ ಮಾಡ್ಬೋದು, ಸೇವು ಮಾಡ್ಬೋದು. ಯಾವುದೇ ಥರವಾದ ಟೆನ್ಷನ್ ಇರಲ್ಲ, ಚಾರ್ಜಸ್ ಇರಲ್ಲ. ಅದರಿಂದ ನಮಗೆ ಹೆಚ್ಚಿಗೆ ಗೋಲ್ಡ್ ಸಿಗುತ್ತೆ. ನಿಮ್ಗೆ ಆರಂಭದಲ್ಲೇ ಹೇಳ್ದಾಗೆ RBIನವರು ಚಿನ್ನ ಪರ್ಚೇಸ್ ಮಾಡೋದು ನಿಲ್ಲಿಸಿದ್ದಾರೆ ಮತ್ತು 5 ವರ್ಷಗಳಲ್ಲಿ ಗೋಲ್ಡ್ ಆರ್ನಮೆಂಟ್ ಸೇಲ್ಸ್ 50%ನಷ್ಟು ಡಿಕ್ರೀಸ್ ಆಗಿದೆ.
ಇದೆಲ್ಲ ಏನು ಹೇಳುತ್ತೆ? ಗೋಲ್ಡ್ ಬೆಲೆ ಕಡಿಮೆ ಆಗುವ ಸಾಧ್ಯತೆ ಇದೆ. ಹಾಗಾದ್ರೆ ನೀವು ಗೋಲ್ಡ್ ETF ನಲ್ಲಿ ಹೇಗೆ ಇನ್ವೆಸ್ಟ್ ಮಾಡಬೇಕಂದ್ರೆ, ಒಂದು ಡಿಮ್ಯಾಟ್ ಅಕೌಂಟ್ ಓಪನ್ ಮಾಡಬೇಕು. ಆ ಡಿಮ್ಯಾಟ್ ಅಕೌಂಟ್ ಓಪನ್ ಮಾಡೋದಕ್ಕೆ ನಾವು ಇದ್ರ ಕೆಳಗಡೆ ಎಲ್ಲ ಮೊಬೈಲ್ ನಂಬರು, ಇನ್ಫಾರ್ಮೇಷನ್ ಎಲ್ಲ ಕೊಟ್ಟಿದ್ದೀವಿ. ಆ ಇನ್ಫಾರ್ಮೇಷನಿಂದ ಕಾಲ್ ಮಾಡಿ, ನಾವು ನಿಮಗೆ ಡಿಮ್ಯಾಟ್ ಅಕೌಂಟ್ ಓಪನ್ ಮಾಡಿ ಸರಿಯಾದ ರೀತಿಯಲ್ಲಿ ಹೂಡಿಕೆ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀವಿ. ಸೊ ಈ ಎಲ್ಲ ಇನ್ಫಾರ್ಮೇಷನ್ ನಿಮ್ಗೆ ಇಷ್ಟವಾದಲ್ಲಿ ಈ ಚಾನಲ್ನ ಲೈಕ್ ಮಾಡಿ, ಸಬ್‌ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ.